ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ನುಗ್ಗೆ ಅಂದರೆ ಡ್ರಮ್ ಸ್ಟಿಕ್ ಈ ತರಕಾರಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಇದರಲ್ಲಿರುವಂತಹ ಪೌಷ್ಟಿಕ ಗುಣಗಳು, ಔಷಧಿ ಗುಣಗಳು, ಇದರಲ್ಲಿ ಬರುವಂತಹ ಪ್ರಮುಖ ತಳಿಗಳು, ಬೆಳೆಸುವ ರೀತಿ, ಹವಾಗುಣ, ಬೇಕಾದಂತಹ ಮಣ್ಣು, ನೀರು, ರೋಗಗಳು ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ನುಗ್ಗೆ ಕಾಯಿಗಳು, ಎಲೆಗಳು ಮತ್ತು ಹೂಗಳು ಎಲ್ಲವೂ ರುಚಿಕರವಾದ ತರಕಾರಿಯಾಗಿರ್ತದೆ. ಇದರ ಒಣಗಿದ ಬೀಜಗಳಿಂದ ಎಣ್ಣೆ ತೆಗೆಯು ತೆಗೆಯುತ್ತಾರೆ. ಅದರ ಎಣ್ಣೆಗೆ ಬೆನ್ ಆಯಿಲ್ ಎಂದು ಕರೀತಾರೆ. ಇಲ್ಲಿ ನೀವು ಇದರ ಕಾಯಿ ಮತ್ತು ಸೊಪ್ಪಿನಲ್ಲಿರುವಂತಹ ಪೌಷ್ಟಿಕ ಗುಣಗಳ ಬಗ್ಗೆ, ಅಂದರೆ ಪೋಷಕಾಂಶಗಳ ಬಗ್ಗೆ ತಿಳಿಯುವುದಾದರೆ, ನೂರು ಗ್ರಾಂ ಸೊಪ್ಪು ಮತ್ತು ಕಾಯಿಯಲ್ಲಿರುವಂತಹ ಮುಖ್ಯವಾದ ಮುಖ್ಯವಾಗಿ ಶರ್ಕರ ಪಿಷ್ಟ ಸಾಧಾರಣ ಒಂದು ಎಂಬತ್ತಾರು ಗ್ರಾಂನಷ್ಟಿರ್ತದೆ. ಪ್ರೋಟೀನ್ ಸಾಧಾರಣ ಒಂಬತ್ತು ಗ್ರಾಂನಷ್ಟು ಇರ್ತದೆ. ಖನಿಜ ಪದಾರ್ಥಗಳು ನಾಲ್ಕು ಪಾಯಿಂಟ್ ಐದು ಗ್ರಾಂ, ನಾರು ಪದಾರ್ಥಗಳು ಸಾಧಾರಣವಾಗಿ ಐದು ಪಾಯಿಂಟ್ ಏಳು ಗ್ರಾಂ, ರಂಜಕ ನೂರ ಎಂಬತ್ತು ಮಿಲಿಗ್ರಾಂ, ಕ್ಯಾಲ್ಸಿಯಂ ನಾಲ್ನೂರ ಎಪ್ಪತ್ತು ಮಿಲಿಗ್ರಾಂ, ಮೆಗ್ನೀಷಿಯಂ ನಾಲ್ ನಲವತ್ತೆಂಟು ಮಿಲಿಗ್ರಾಂ, ವಿಟಮಿನ್ ಎ ಸಾವಿರದ ಇನ್ನೂರು I you, vitamin C ಮುನ್ನೂರ ನಲವತ್ತು ಮಿಲಿಗ್ರಾಂ ಇವುಗಳ ಇವುಗಳೆಲ್ಲವೂ ಒಳಗೊಂಡಿರ್ತದೆ. ಇದರಲ್ಲಿ ಬರುವಂತಹ ಔಷಧಿ ಗುಣಗಳ ಬಗ್ಗೆ ಹೇಳುವುದಾದರೆ, ನುಗ್ಗೆ ಸೊಪ್ಪು ತಿನ್ನುವುದರಿಂದ ನೆಗಡಿ, ಶೀತ, ಜೀರ್ಣಕೋಶದ ತೊಂದರೆಗಳು ದೂರವಾಗ್ತದೆ ಮತ್ತು ಜೀರ್ಣಶಕ್ತಿಯು ಉತ್ತಮಗೊಳ್ಳುತ್ತದೆ. ಸೊಪ್ಪಿನಲ್ಲಿರುವಂತಹ ಅಧಿಕ ಪ್ರಮಾಣದ ವಿಟಮಿನ್ ಎ ಇದು ಇರುವುದರಿಂದ ದೃಷ್ಟಿದೋಷ ದೂರವಾಗ್ತದೆ ಮತ್ತು ದೃಷ್ಟಿಯು ತೀಕ್ಷ್ಣಗೊಳ್ಳುತ್ತದೆ. ಇವುಗಳ ಕಾಯಿಗಳನ್ನು ಬೇಯಿಸಿ ಸೇವಿಸುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ದೂರವಾಗ್ತದೆ, ಪಚನ ಕ್ರಿಯೆಯು ಉತ್ತಮಗೊಳ್ಳುತ್ತದೆ. ಇನ್ನು ಇದರ ಉಗಮಸ್ಥಾನದ ಬಗ್ಗೆ ನಾವು ತಿಳಿಬೇಕಂದ್ರೆ, ಇದೊಂದು ಸ್ವದೇಶಿ ತರಕಾರಿಯಾಗಿದ್ದು ವಾಯುವ್ಯ ಭಾರತ ಇದರ ತವರೂರಾಗಿರ್ತದೆ. ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಗಳಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ. ಇದರ ಸಸ್ಯಾಭಿವೃದ್ಧಿ ಮುಖ್ಯವಾಗಿ ಬೀಜಗಳಿಂದ ಮಾಡಲಾಗ್ತದೆ. ಕೆಲವೊಂದು ಕಡೆಗಳಲ್ಲಿ ಕಟ್ಟಿಂಗ್ಸ್ ಮೂಲಕವೂ ಈ ಗಿಡವನ್ನು ಅಭಿವೃದ್ಧಿಪಡಿಸಲಾಗ್ತದೆ. ಈ ಗಿಡಗಳಲ್ಲಿ ಆಲ್ ಸೀಸನ್ ಗಿಡಗಳು ಸಹ ಬರ್ತವೆ.
ನಾ ನಮ್ಮ ನಾಟಿ ತಳಿಗಳಲ್ಲಿ ಮುಖ್ಯವಾಗಿ ಚಳಿಗಾಲದಲ್ಲಿ ಎಲೆಗಳು ಉದುರುತ್ತವೆ ಮತ್ತು ಚಳಿಗಾಲ ಮುಗಿದ ಕೂಡಲೇ ಚಿಗುರು ಮತ್ತು ಒಟ್ಟಿಗೆ ಹೂವು ಕೂಡ ಬರ್ತದೆ. ಬೇಸಿಗೆಯಲ್ಲಿ ಕಾಯಿಗಳು ಕೊಯ್ಲಿಗೆ ಬರುತ್ತವೆ. ಮಳೆಗಾಲ ಆರಂಭವಾದಾಗ ಇದರ ಕೊಯ್ಲು ಮುಗೀತದೆ. ಇದಕ್ಕೆ ಬೇಕಾದಂತಹ ಹವಾಗುಣದ ಬಗ್ಗೆ ಹೇಳಬೇಕಂದ್ರೆ, ಇದೊಂದು ಉಷ್ಣವಲಯದ ಬೆಳೆಯಾಗಿರುವುದರಿಂದ ಈ ಹವಾಗುಣದಲ್ಲಿ ಮಳೆಗಾಲ ಒಟ್ ಬಿಟ್ಟು ಉಳಿದೆಲ್ಲ ಕಾಲಗಳಲ್ಲಿ ಕಾಯಿಗಳು ಸಿಗುತ್ತಾನೆ ಇರ್ತವೆ. ಭೂಗುಣದ ಬಗ್ಗೆ ಹೇಳಬೇಕಾದ್ರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಯಾವುದೇ ಮಣ್ಣು ಇದಕ್ಕೆ ಯೋಗ್ಯವಾಗುತ್ತದೆ. ಮರಗಳ ಬುಡದಲ್ಲಿ ಹೆಚ್ಚುವರಿ ನೀರು ನಿಲ್ಲುವಂತಿಲ್ಲ. ನಂತರ ಈ ನೀರು ನಿಂತಲ್ಲಿ ಮರಗಳು ಕೊಳೆತು ಹೋಗುವ ಸಂಭವ ಬರ್ತದೆ. ತಳಿಗಳ ಬಗ್ಗೆ ಹೇಳಬೇಕಾಗಿದ್ರೆ ಜಾಫ್ನಾ ತಳಿ, ಕೋನಾ ಮುರಂಗಾಯ್ ತಳಿ, ಪಾಲಾ ಮುರಂಗಾಯ್ ತಳಿ, P K M one, G K V K one, Dhanraj ಇವು ಪ್ರಮುಖವಾಗಿರ್ತದೆ. ತಳಿ ಯಾವುದಾದ್ರೂ ತೊಂದರೆ ಇಲ್ಲ. ಮುಖ್ಯವಾಗಿ ಇತ್ತೀಚೆಗೆ ಇತರ ಇದರ ಎಲೆಗಳನ್ನು ವಿಪರೀತ ಬೇಡಿಕೆ ಇದ್ದು, ಕೇವಲ ಎಲೆಗಾಗಿಯೇ ಸ್ಥಳೀಯ ತಳಿಗಳನ್ನು ಬೆಳೆಸಿ ಹೆಚ್ಚಿನ ಆರ್ಥಿಕ ಲಾಭವನ್ನು ಗಳಿಸಿಕೊಳ್ಳುವವರಿದ್ದಾರೆ. ಇದು ನುಗ್ಗೆ ಬೇಸಾಯದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಸಮಗ್ರವಾದ ಮಾಹಿತಿಯನ್ನು ಒದಗಿಸಲಾಗುವುದು. ನಮ್ಮ ಈ ವಿಡಿಯೋವನ್ನು ಆಲಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you, thank you very much.